ಲೇ ಅವಿವೇಕಿ, ನೀನ್ ಲಾಯರ್ ನಾ ವಕೀಲ್ ಸಾಬೇನಾ? ಮಾನ್ಗೆಟ್ಟವನೆ, ನೀನೇ ಹೇಳ್ಕೊಂಚಲೋ ವಕೀಲ್ ಸಾಬ್ ಅಂದ್ಬಿಟ್ಟು. ನಿನಗೆ ದಮ್ಮು ತಾಕತ್ತು ಅನ್ನೋದಿದ್ರೆ ಇನ್ನು 2 ತಿಂಗಳಲ್ಲಿ ಬೆಂಗಳೂರು ವಕೀಲರ ಸಂಘ ಚುನಾವಣೆ ನಡೀತೈತೆ. ನಿನ್ ತಾಕತ್ತಿದ್ರೆ ಈ ಎಲೆಕ್ಷನ್ ನಿಂತ್ಕೊಂಡು ಗೆದ್ದು ನೋಡ್ಸು. ಮುಖ್ಯಮಂತ್ರಿ ಅಭ್ಯರ್ಥಿ ತಾನೇ ನೀನಾ? ನೀನ್ ಗ್ರಾಮ ಪಂಚಾಯತ್ ಗೆಲ್ಲಲ್ಲ, ಅದ್ ನಮಗೂ ಗೊತ್ತು, ಇಡೀ ಕರ್ನಾಟಕಕ್ಕೆ ಗೊತ್ತು. ಆದ್ರೆ ನಿನ್ ಕಾಲ್ ಕೆಳಗಡೆ ನಾವು ತೂರ್ತೀವಿ. ನೀನ್ ಅಧ್ಯಕ್ಷನಾಗಿಲ್ಲ, ನನ್ ಕಾಲ್ ಕೆಳಗಡೆ ಬಂದು ನೀನ್ ತೂರು. ಚಾಲೆಂಜ್ ಸ್ವೀಕರಣೆ ಮಾಡ್ತೀಯಾ? ಇಲ್ಲ ತಾಕತ್ತಿದ್ರೆ ಬಹಿರಂಗ ಚರ್ಚೆಗೆ ಬಾ, ನೋಡೋಣ. ನೀನ ನಾವು ನೋಡೋಣ. ನಾನು ಇಕ್ತೀನಿ ನಿನ್ ಡಾಕ್ಯುಮೆಂಟ್ಗಳೆಲ್ಲ. ಇಷ್ಟಿನ ನೀನ್ ಹೆಂಗ್ ಬಂದಿದ್ಯಾ ಅನ್ಬಿಟ್ಟು. ಬೆಳಿಗ್ಗೆ ಒಬ್ಬಂದ್ ಎತ್ಕೊಂತೀಯ, ಮಧ್ಯಾಹ್ನ ಒಬ್ಬಂದ್ ಎತ್ಕೊಂತೀಯ, ರಾತ್ರಿ ಒಬ್ಬಂದ್ ಎತ್ಕೊಂತೀಯ. ಫಿಲಮ್ ಅಲ್ಲಿ ಟೀಸರ್ ಬಿಟ್ಟಂಗ್ ಬೇರೆ ಟೀಸರ್ ಬಿಡ್ತೀಯ ಹೊರತು ಯಾವ್ದನ್ನ ಫಿಲಮ್ ಸ್ಟಾರ್ಟ್ ಮಾಡಿ ಎಂಡ್ ಮಾಡಿದ್ಯಾನ? ಏ ಅವಿವೇಕಿ, 420 ಫೋರ್ಜರಿ. ಆ ನ್ಯಾಯಾಂಗ ಎತ್ತಿಡಿಯ ನ್ಯಾಯಾಂಗನೇ ಮೋಸ ಮಾಡಿದ್ಯಾ ನೀನು. ಸೆಕೆಂಡ್ PUC fail, ಅದು ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್, LLB ಅದನ್ನು ಡೂಪ್ಲಿಕೇಟ್. ನಾಚಿಕೆ ಮಾನ ಮಾಡಿ ಈ ತರ ಮಾಡಕ್ ಹೋಗಲ್ಲ. ನೀನು ನಿನ್ ತೆವಳಿಗೆ ದುಡ್ಡು ಮಾಡಿ ತಿನ್ನಕ್ಕೋಸ್ಕರ ಅವ್ರ ಇವ್ರು ದೊಡ್ಡ ದೊಡ್ಡವ್ರ ಹೆಸರುಗಳು ಹೇಳ್ಕೊಂಡು ಟೋಕನ್ಗಳು ಹಾಕೊಂಡು ಏನೋ ಬರೋಗ್ ನ್ಯಾಯ ಕೊಡ್ತೀನಿ ಅಂತ ಹೇಳಿ ಎಲ್ಲ ಕೊಟ್ಟಿದ್ಯಾ ನ್ಯಾಯ ನೀನು? ಆ ಎಷ್ಟು ಭ್ರಷ್ಟಾಚಾರನ ಆಚೆ ತೆಗ್ದಿದ್ಯಾ ನೀನು? ಯಾರ್ದನ್ನ ಹೇಳ್ತಿ ಹಂಗೆ ಟೋಕನ್ ಹಾಕೊಂಡ್ ಸುಮ್ನೆ ಆಗುತ್ತೆ. ತಾಕತ್ತಿದ್ರೆ ಬಿಚ್ಚಿಡೋ ಎಲ್ಲ. ಅವ್ನ್ CD ಐತೆ, ಇವನ್ CD ಐತೆ, ಪೆನ್ ಡ್ರೈವ್ ಐತೆ ಅಂತೆಲ್ಲ ಬಿಡೋ ನೋಡೋಣ. ಮಾನ ಮರ್ಯಾದೆ ಇಲ್ದವನೆ. ದರ್ಶನ್ ಅವ್ರ ಬಗ್ಗೆ ಹೇಳ್ತೀಯ ನೀನು. ಅವ್ರ ಫ್ಯಾನ್ಸ್ಗಳು ಇದು ಏನಪ್ಪಾ ಡ್ರಗ್ಸ್ ಮಾಡ್ತಾ ಇರ್ ಮಾಡ್ದೆ, ನಮಗ್ ಡೌಟ್ ಐತೆ, ನೀನೇ ಮಾಡ್ತಾ ಇರ್ಬೋದು, ನೀನ್ ಮಾಡ್ಬಿಟ್ಟು ನಮ್ಮ ಮೇಲೆ ಹಾಕ್ಬೋದು. ಆ ಕರ್ನಾಟಕ ರಾಜ್ಯದಲ್ಲಿ ಪೊಲೀಸವ್ರಿಗೆ ಮಾಹಿತಿ ಇಲ್ದಿ ನಿನ್ಗೆ ಗೊತ್ತೇನಾ? ಆ ಪೊಲೀಸವ್ರು ಸುಮ್ನೆ ಬಿಡ್ತಾರೇನಾ? ಎಲ್ಲಿ ಏನ್ ನಡೀತದೆ ಅವ್ರು ಕಂಡಿಡಿತಾರೆ, ಆಕ್ಷನ್ ತಗೊಂತಾರೆ, ಕಾನೂನು ಕ್ರಮ ಜರುಗಿಸ್ತಾರೆ. ಪೊಲೀಸ್ಗಿಂತ ಮೇಲೆನಾ ನೀನು? ಆ ಇಂಟೆಲಿಜೆನ್ಸ್ ಇಂದ ಮೇಲೆನಾ ನೀನು? ನೀನ್ ಯೋಗ್ಯತೆಗ ಬರೀ ಗಾಳಿನಲ್ಲಿ ಗುಂಡೊಡಿತೀಯ. ನಿನ್ ಯೋಗ್ಯತೆಗೆ ಯಾವ್ದನ ಒಂದು ಮುಗ್ಸಿದ್ಯಾ ಕತೆನಾ? ಸ್ಟಾರ್ಟಿಂಗ್ ಎತ್ಕೊಂತೀಯ, ಆಮೇಲೆ ಅದು ಪತ್ತೆನೇ ಇರಲ್ಲ, ಆ ಬಗ್ಗೆ ಮಾತಾಡಲ್ಲ. ಅವ್ನ್ ಯಾರ್ದೋ CD ಬಿಡ್ತೀನಿ ಅಂತೀಯ, ಮಧ್ಯಾಹ್ನಕ್ಕೆ ಇನ್ನೊಬ್ಬಂದ್ ಹೆಸರು ಎತ್ಕೊಂತೀಯ, ಮಧ್ಯಾಹ್ನ ಎತ್ಕೊಂಡು ಅವ್ನ್ದು ಬಿಡ್ತೀನಿ CD ಅಂತೀಯ, ನೈಟ್ ಬೇರೆ ಒಂದ್ ಎತ್ಕೊಂತೀಯ. ನಾಚಿಕೆ ಮಾನ ಮರ್ಯಾದೆ ಯಾರು ಈ ತರ ಮಾಡಲ್ಲ. ನಮಗ್ ನಿನ್ ಮೇಲೆ ಡೌಟ್ ಐತೆ. 20 ಲಕ್ಷ ಒಂದ್ ತಿಂಗ್ಳಿಗೆ ಖರ್ಚು ಮಾಡ್ತೀನಿ ಅಂದ್ರೆ ನಿನ್ ಆದಾಯ ಏನು? ನೀನೇನೋ ಇಂಥ ಕೆಲ್ಸಗಳು ಏನೋ ಮಾಡ್ತಾ ಇದ್ಯಾ? ಇಲ್ಲಿಗಲ್ ಚಟುವಟಿಕೆಗಳೇನು ನಡೆಸ್ತಾ ಇದೀಯಾ? ನಿನ್ ಬ್ಯಾಕ್ ಗ್ರೌಂಡ್ ಆಗಿರೋರು ಏನೋ ಇಂಥ ಇಲ್ಲಿಗಲ್ ಚಟುವಟಿಕೆ ನಡೆಸ್ತಾರ? ನಮ್ಗ್ ಡೌಟ್ ಇದೆ, ನಿನ್ ಮೇಲೆ ತನಿಖೆ ಆಗ್ಬೇಕು, ಆಯ್ತಾ? ಇವೆಲ್ಲ ಬಿಟ್ಬಿಡು. ನೀನ್ ಆಲ್ರೆಡಿ ಇವಾಗ ಬಿಗ್ ಬಾಸ್ ಹೋಗಿ ಎಲ್ಲ ಬಿಗ್ ಬಾಸೇ ಮರ್ತಾಗೋರೆ, ಆಯ್ತಾ? ನಿನ್ನೂ ಮರ್ತಾಗೋರೆ. ಇನ್ನು ನೀನ್ ಟಾಪ್ ಅಲ್ಲಿ ಇದೆ ಅನ್ಕೊಂಡಿದ್ರೆ ಭ್ರಮೆ. ನಿನ್ನಂತ ಮೆಂಟ್ಲು ಯಾರು ಇಲ್ಲ. ಇವೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸ ನೋಡ್ಕೊ. ಅದ್ ಬಿಟ್ಬಿಟ್ಟು 24 2 ಗಂಟೆ 3 ಗಂಟೆಗೆಲ್ಲ ಲೈವ್ ಮಾಡ್ತಾ ಇರ್ತೀಯಲ್ಲ, ಎಲ್ಲ ಮಲ್ಗೋ ಟೈಮಲ್ಲಿ, ದೇವ್ರು ಓಡಾಡೋ ಟೈಮಲ್ಲೆಲ್ಲ ವಿಡಿಯೋ ಮಾಡ್ಕೊಂಡ್ ಕೂತಿರ್ತೀಯ. ಅದೇನೋ ಹೆಂಗಸು ವ್ಯಾನಿಟಿ ಬ್ಯಾಗ್ ಹಾಕೊಂಡಿಂದ ಆ ಶರ್ಟ್ ಗಿಲ್ಟ್ ಏನನ್ನ ಬರ್ದಾಗ ಯಾವಾಗ ನೋಡು ವ್ಯಾನಿಟಿ ಬ್ಯಾಗ್ ಹಾಕೊಂಡು, ವೆಲ್ಡಿಂಗ್ ಗಾಗಲ್ ಹಾಕೊಂಡು ಏನ ನಿಂದ ಶೋಕಿಗಳು? ನೀನ್ ಏನ್ ಹಾಕೊಂಡು ವಯಸ್ಸಾಗಿರೋಣೆ ನೀನು. ಏನ 25 ವರ್ಷನೇನಾ ನಿನ್? 25 ವರ್ಷನಾ? ಬರೀ ಬಿಲ್ಡಪ್ಗಳೇ ಆಗೋಯ್ತು ನಿಂದು. ಬಿಡ ಶೋಕಿಗಳು, ಜನಕ್ಕೆ ಉಪಯೋಗ ಅಂತ ಕೆಲಸ ಏನಾನ ಮಾಡೋ. ಸುಮ್ನೆ ಬರೀ ಬಿಲ್ಡಪ್ಗಳೇ ನಿಂದು. ಎಲ್ಲನ ದಾನ ಧರ್ಮ ಮಾಡಿದ್ಯಾನ? ದರ್ಶನ 2-3 ಕೋಟಿ, ಹತ್ತತ್ತು 5 ಕೋಟಿ ಖರ್ಚು ಮಾಡ್ತಾರೆ. ದತ್ತಕ್ ತಗೊಂಡವ್ರ ಪ್ರಾಣಿಗಳನ್ನ ದಾನ ಧರ್ಮಗಳು ಮಾಡವ್ರೆ, ಅನ್ನದಾನ ಮಾಡೋರೆ. ನೀನ್ ಹೇಳ್ತಿಗ್ ಒಬ್ಬರ್ದು ನೀನು ದಾನ ಧರ್ಮನೇ ಇಲ್ಲ ನೀನು. ನೀನೇ ಮೂರ್ ಕ್ಲಾಸ್ ಪ್ರಯೋಜನ ಇಲ್ಲ, ಇನ್ನೊಬ್ಬರು ದುಡ್ದಿಯ. ನೀನಾಗ್ಲಿ ನೀನ್ ಹಿಂದೆ ಇರೋದಾಗ್ಲಿ ನಮ್ಗ ಊಬ್ಕೊಂಡ್ಬಿಡ್ತೀವಿ, ಅದು ಸಮಾನ ಇಲ್ಲ ನೀನು. ಅಮ್ಕೊಂಡು ನಿನ್ ಕೆಲಸ ನೋಡು. ನಿನ್ ಮೈಲೇಜ್ ಕೆಳಗ್ ಬಿದ್ದಿದ ತಕ್ಷಣ ದರ್ಶನ್ ಅವ್ರ ಹೆಸರ್ಕೊಂತಿಯಲ್ಲ. ತಾಕತ್ತಿರೋ ಸ್ವಂತ ಇದ್ರಲ್ಲಿ ಬೆಳ್ಕೊಂಬರಲ್ಲ. ಇನ್ನೊಬ್ಬರನ್ನ ತುಳ್ಬಿಟ್ಟು ಬರ್ತೀನಿ, ಇನ್ನೊಬ್ರು ಕೆಟ್ಟ ಹೆಸರು ತಗೊಂಡು ನಾನು ಮುಖ್ಯವಾಹಿನಿಗೆ ಬರ್ತೀನಿ ಅನ್ನೋದೆಲ್ಲ ಬಿಟ್ಬಿಡು. ಭ್ರಮೆ ಅದು, ತಾತ್ಕಾಲಿಕ. ನಿನ್ನಂತ ವೈರಲ್ ಆದವ್ರು ಎಷ್ಟೋ ಜನ ಶೆಡ್ಡಾಗ ಮೂಲೆ ಗುಂಪಾಗ್ಬಿಟ್ಟವ್ರೆ, ಲಿಸ್ಟ್ ಇಲ್ದಂಗ್ ಹೋಗ್ಬಿಟ್ಟವ್ರೆ. ನೂರಲ್ಲಿ ನೀನು ಒಬ್ನು, ನೀನು ಶೆಡ್ಡೆ ಇನ್ ಮೇಲೆ, ಆಯ್ತಾ? ಅನ್ಕೊಂಡಿರು ನೀನು.